ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ನಾನು ಇವತ್ತು G P S T R ಮತ್ತು ಟಿ ಇ ಟಿ ಮತ್ತು ಸಿ ಇ ಟಿಗೆ ಬೇಕಾಗುವಂತಹ ಇತಿಹಾಸದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಹೇಳ್ತಾ ಬಂದಿದ್ದೇನೆ. ಈ ನೋಟ್ಸನ್ನು ಇದು ಸ್ವತಃ ನಾನೇ ಮಾಡಿರೋದು. ಇದು ಜಿ ಪಿ ಎಸ್ ಟಿ ಆರ್ಗೆ ವಿವರಣಾತ್ಮಕ ಪ್ರಶ್ನೆಗಳಿಗೆ ತುಂಬ ಉಪಯುಕ್ತವಾದಂತಹ ಪ್ರಶ್ನೆ. ಈ ಥರ ನಾವು ನೋಟ್ಸನ್ನು ಮಾಡಿ ಬರೆದು ಓದ್ತಾ ಹೋದರೆ ತುಂಬ ಉಪಯುಕ್ತ. ಇದು ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಇದೆ. ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತು ಸಬ್ಸ್ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದು ನಿಮಗೆ ಹೆಲ್ಪ್ ಆಗೇ ಆಗ್ತದೆ. ಹೆಲ್ಪ್ ಆದರೆ ಸ್ವಲ್ಪ ಇದರಲ್ಲಿ ಯಾವುದು ವಿಷಯ ನಿಮಗೆ ಮನನ ಆಗಿದೆ ಅಂತ ಅಂದ್ಕೊಂಡ್ರೆ ಸ್ವಲ್ಪ ನಮಗೆ ಒಂದು ಕಮೆಂಟನ್ನು ಮಾಡಿ. ಅದ್ರ ಮೇಲೆ ನಮಗೆ ಗೊತ್ತಾಗ್ತದೆ ನೀವು ನಿಮಗೆ ಇದು ಅರ್ಥ ಆಗಿದೆನಾ ಇಲ್ಲ, ಅಥವಾ ನಿಮಗೆ ಯೂಸ್ ಆಗಿದೆನಾ ಇಲ್ಲ ಅಂತ. ಹಾಗೆ ಬಿಟ್ಟರೆ ನನಗೇನು ಗೊತ್ತಾಗೋದಿಲ್ಲ. ಅಕಸ್ಮಾತ್ ನಿಮಗೆ ಇದು ಯೂಸ್ ಆದರೆ, ಇದೇ ಥರ ನಿಮಗೆ ವಿಡಿಯೋಗಳು ಬೇಕು ಅಂದರೆ ನಾನು ಮುಂದೆ ಕಂಟಿನ್ಯೂ ಆಗಿ ಮಾಡ್ತಾ ಹೋಗ್ತೇನೆ. ನೀವು ಇದಕ್ಕೆ ಏನು ಮಾಡಬೇಕು, ಒಂದು ಮೆಸೇಜನ್ನು ಮಾಡ್ತಾ ಹೋಗಿ ಅಂತ ಹೇಳ್ತಾ ಈಗ ನಾನು ಜಿ ಪಿ ಎಸ್ ಟಿ ಆರಲ್ಲಿ ವಿವರಣಾತ್ಮಕ ಉತ್ತರಗಳನ್ನು ಯಾವ ಥರ ಬರೀಬೇಕು ಅಂತ ಇಲ್ಲಿ ಹೇಳ್ತಾ ಹೋಗಿದ್ದೇನೆ. ಸ್ವಲ್ಪ ನೋಡ್ತಾ ಹೋಗಿ. ಇತಿಹಾಸ ಇತಿಹಾಸ ಎಂದರೇನು ಅಂತ ಕೇಳಬಹುದು. ಎಲ್ಲಿ G P S T R ವಿವರಣಾತ್ಮಕ ಉತ್ತರಗಳು ಎರಡು ಮಾರ್ಕ್ಸಿಗೂ ಕೇಳ್ತಾರೆ, ಮೂರು ಮಾರ್ಕ್ಸಿಗೂ, ಐದು ಮಾರ್ಕ್ಸಿಗೂ ಕೂಡ ಕೇಳ್ತಾರೆ. ನಾವು ಎರಡು ಮಾರ್ಕ್ಸಿಗೆ ಕೇಳಿದರೆ ಒಂದೇ ಒಂದು ಪಾಯಿಂಟ್ಸಲ್ಲಿ ಮೂರು ನಾಲ್ಕು ಲೈನನ್ನು ಇದೆ, ಅಷ್ಟು ಬರೆದ್ರೆ ಸಾಕಾಗ್ತದೆ. ಇಲ್ಲಾಂದರೆ ಐದು ಮಾರ್ಕ್ಸು ಮತ್ತು ನಾಲ್ಕು ಮೂರು ಅಥವಾ ನಾಲ್ಕು ಐದು ಈ ಥರ ಕೇಳಿದರೆ ನಮಗೆ ಒಂದು ತುಂಬ ಬರಿಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ನಾನು ಇಂಪಾರ್ಟೆಂಟ್ ಆದಂತಹ ವಿಷಯವನ್ನು ಹಾಕ್ತಾ ಹೋಗಿದ್ದೀನಿ. ನೀವು ಕೂಡ ಇದನ್ನು ನೋಡ್ತಾ ಹೋಗಿ ಅಂತ ಹೇಳ್ತಾ, ಇತಿಹಾಸ ಎಂದರೇನು? ಇತಿಹಾಸ ಇತಿಹಾಸ ಎಂದರೇನು ಅಂದರೆ ಈ ಹಿಂದೆ ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಕಾಲ, ಸ್ಥಳ, ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಹೊಂದಿರುತ್ತದೆ. ಇತಿಹಾಸ ಎಂದರೇನು ಅಂತ ಕೇಳೇ ಕೇಳ್ತಾರೆ. ಎಲ್ಲ ಎಲ್ಲ ಇತಿಹಾಸವನ್ನು ಫಸ್ಟ್ ಎಂದರೇನು ಕೇಳಿದ ಮೇಲೇ ಮುಂದಿನ ಉತ್ತರನು ನಾವು ಬರೀಲಿಕ್ಕೆ ಹೋಗಬೇಕು. ಇತಿಹಾಸ ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಕಾಲ, ಸ್ಥಳ, ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಹೊಂದಿರುತ್ತದೆ. ಒಂದು ಪಾಯಿಂಟ್ಸ್ ಆದರೆ ಇನ್ನೊಂದು ಪಾಯಿಂಟ್ಸನ್ನು ಇಲ್ಲಿ ಇದೆ. ಇತಿಹಾಸವನ್ನು ಹೇಗೆ ರಚಿಸಬೇಕು, ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಯಾರು ಅಂದರೆ ಗ್ರೀಕ್ ದೇಶದ ಹೆರೋಡೋಟಸ್ ಹೆರೋಡೋಟಸ್ ಆದ್ದರಿಂದ ಅವರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಯಾರನ್ನ ಇತಿಹಾಸದ ಪಿತಾಮಹ ಎಂದು ಕರೆಯಲಾಗುತ್ತದೆ ಅಂತ ಕೇಳಬಹುದು. ಆದರೆ ನಾವು ಇಲ್ಲಿ ಇತಿಹಾಸ ಎಂದರೇನು ಅಂತ ಕೇಳಿದರೆ ನಮಗೆ ಇತಿಹಾಸದ ಒಂದು ಒಂದು ಎರಡು ಮಾರ್ಕ್ಸಿಗೂ ಕೂಡ ಯೂಸ್ ಆಗ್ತದೆ, ಮತ್ತು ನಾಲ್ಕು ಮಾರ್ಕ್ಸಿಗೂ ಕೂಡ ಬ ಕೇಳಿದಾಗ ಅದನ್ನು ಬರೆದು ಅದ್ರ ಮುಂದೆ ಇತಿಹಾಸವನ್ನು ಹೇಗೆ ರಚಿಸಲು ರಚಿಸಬೇಕು ಎಂಬುದನ್ನು ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿಕೊಟ್ಟವರು ಯಾರು ಅಂತಂದರೆ ಗ್ರೀಕ್ ದೇಶದ ಹೆರೋಡೋಟಸ್ ಅಂತ ಬರಿಬೇಕು. ಇಷ್ಟು ಬರೆದ್ರೆ ಇಲ್ಲಿ ಇತಿಹಾಸ ಎಂದರೇನು ಕೂಡ ಗೊತ್ತಿರ್ತದೆ ಇವರಿಗೆ, ಮತ್ತು ಅದನ್ನು ಯಾರು ರಚಿಸಿದ್ರು ಅಂತ ಕೂಡ ಗೊತ್ತದೆ, ಯಾವ ದೇಶದವರು ಅಂತ ಬರ್ತದೆ. ಆದ್ದರಿಂದ ಅವರನ್ನು ಏನಂತ ಕರೀತಾರೆ? ಇತಿಹಾಸದ ಪಿತಾಮಹ ಎಂದು ಕರೀತಾರೆ. ಅದಕ್ಕೆ ಅವರು ಏನು ಅನ್ಕೊಂತಾರೆ, ಇವರಿಗೆಲ್ಲ ಅರ್ಥ ಇದೆ, ಇತಿಹಾಸ ಕೂಡ ಗೊತ್ತಾಗಿದೆ, ಮತ್ತು ಇತಿಹಾಸದ ಯಾರು ರಚಿಸಿದ್ದಾರೆ, ಎಲ್ಲಿ ಅವರು, ಮತ್ತು ಅವರು ಯಾವ ಪಿತಾಮಹ, ಇದೆಲ್ಲ ಗೊತ್ತಿದೆ ಅಂತ ತಿಳ್ಕೊಂಡು ಇಲ್ಲಿ ಎರಡು ಬರೆದಿದ್ರೆ ಎರಡು ಮಾರ್ಕ್ಸಿಗೆ ಎರಡೂ ಕೊಡ್ತಾರೆ. ಇಲ್ಲ ಅಂದರೆ ನಾಲ್ಕು ಇದ್ರೆ ನಾಲ್ಕು ನಾಲ್ಕು ಮಾರ್ಕ್ಸ್ ಕೊಟ್ಟು ಹೋಗ್ಬೋದು, ಹೋಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ಇದನ್ನು ಏನು ಮಾಡಬೇಕು, ಪೂರ್ತಿಯಾಗಿ ನೋಡ್ತಾ ನೋಡ್ತಾ ಹೋಗಬೇಕು.
ಆದ್ದರಿಂದ ಅವರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಈ ಥರ ಬರೆದ್ರೆ ಅವರಿಗೆ ತುಂಬ ಇವರಿಗೆ ಅರ್ಥ ಇದೆ ಅಂತ ತಿಳ್ಕೊತಾರೆ ಎರಡು ಮಾರ್ಕ್ಸಿಗೆ. ಮತ್ತು ಈ ಜಾಸ್ತಿ ನಾಲ್ಕು ಮಾರ್ಕ್ಸಿಗಿದ್ರೆ ಕೂಡ ಇದರಲ್ಲಿ ಆಧಾರವಿಲ್ಲ, ಇಲ್ಲಿ ಏನಿದೆ ಅಂದರೆ ಮುಂದೆ ಆಧಾರವಿಲ್ಲದೆ ಇತಿಹಾಸವಿಲ್ಲ, ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುವುದು. ಇತಿಹಾಸ ಎಂದರೇನು ಅಂತ ಕೇಳಿದರೆ ಇದೆಲ್ಲ ಬರೆದು ಕೆಳಗಡೆ ಆಧಾರವಿಲ್ಲದೆ ಇತಿಹಾಸ ಇಲ್ಲ ಎಂದು ಹೇಳಲಾಗುವುದು. ಏನು ಅಂತಂದರೆ ಉದಾಹರಣೆ ಇಲ್ಲಿ ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಎರಡು ವಿಧಗಳಿದ್ದಾವೆ. ಆಧಾರಗಳಲ್ಲಿ ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರದಲ್ಲಿ ಕೂಡ ಮತ್ತೆ ಎರಡು ವಿಧಗಳಿದ್ದಾವೆ, ಲಿಖಿತ ಲಿಖಿತ ಆಧಾರಗಳು ಮತ್ತು ಮೌಖಿಕ ಆಧಾರಗಳು ಅಂತ. ಲಿಖಿತ ಯಾವುದು, ಮೌಖಿಕ ಯಾವುದು, ನಮಗೆ ಎಲ್ಲ ವಿಧಗಳು ಗೊತ್ತಿರಬೇಕು. ವಿಧಗಳಲ್ಲಿ ಮತ್ತೆ ಯಾವುದು ವಿಧಗಳಿದ್ದಾವೆ ಅದು ಕೂಡ ಗೊತ್ತಿರಬೇಕು. ಮತ್ತು ಆ ವಿಧಗಳ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಇದ್ದರೆ ಅದನ್ನು ವಿವರಣೆ ಸಹಿತ ಬರೆದ್ರೆ ತುಂಬ ಯೂಸ್ಫುಲ್ ಆಗ್ತದೆ. ಯಾಕಂದರೆ ಇಂಪಾರ್ಟೆಂಟ್ ಆಗಿರುವಂಥ ನಾನು ಲೈನನ್ನು ತಗೊಂಡಿದ್ದೀನಿ. ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುವುದು, ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುವುದು. ಆಧಾರಗಳಲ್ಲಿ ಮತ್ತೆ ಎರಡು ಆಧಾರಗಳಿವೆ, ವಿಧಗಳು: ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಎರಡು ವಿಧಗಳು. ಸಾಹಿತ್ಯ ಆಧಾರದಲ್ಲಿ ಲಿಖಿತ ಆಧಾರಗಳು, ಮೌಖಿಕ ಆಧಾರಗಳು ಮತ್ತೆ ಎರಡು ಭಾಗಗಳಾಗಿವೆ, ಲಿಖಿತ ಮತ್ತು ಮೌಖಿಕ. ಲಿಖಿತ ಎಂದರೆ ನೋಡಿ, ಲಿಖಿತ ಎಂದರೆ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಗಳೆಂದು ಕರೆಯುತ್ತೇವೆ. ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಗಳೆರಡೂ ಕೂಡ ಇರ್ತವೆ ಲಿಖಿತದಲ್ಲಿ. ಮೌಖಿಕ, ಮೌಖಿಕದಲ್ಲಿ ಯಾವುದು ಬರ್ತದೆ ಅಂದರೆ ಜನಪದ ಗೀತೆ, ಕತೆ, ಲಾವಣಿ. ಲಿಖಿತದಲ್ಲಿ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಗಳು, ಮೌಖಿಕದಲ್ಲಿ ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ. ಇದು ಸಾಹಿತ್ಯದ ಆಧಾರಗಳು. ಇಷ್ಟು ಗೊತ್ತಿದ್ದರೆ ನಾವು ಸಾಹಿತ್ಯದ ಆಧಾರಗಳ ಬಗ್ಗೆ ಬರೀಬಹುದು. ಮತ್ತು ಪುರಾತತ್ವ ಆಧಾರಗಳ ಬಗ್ಗೆ ಅಂದರೆ, ಪುರಾತತ್ವ ಆಧಾರಗಳು ಅಂದರೆ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಉದಾಹರಣೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಇತ್ಯಾದಿ. ಪುರಾತತ್ವ ಅಂದರೆ ಪುರಾವೆಗಳ ಮೂಲಕ ನಾವು ಹೇಳೋದು. ಇದು ಏನು ಸಾಹಿತ್ಯ ಆಧಾರದ ಲಿಖಿತ ಮತ್ತು ಮೌಖಿಕ. ಆದರೆ ಪುರಾತತ್ವ ಆಧಾರಗಳಲ್ಲಿ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಉದಾಹರಣೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಇತ್ಯಾದಿ. ಇನ್ನು ಉತ್ಖನನ ಎಂದರೇನು ನೋಡಿ, ಯಾವ ಥರ ನಿಮಗೆ ಇಷ್ಟೊತ್ತಿನವರೆಗೆ ನಮಗೆ ಇತಿಹಾಸ ಎಂದರೇನು ಅಂತ ಇತ್ತು. ಆದರೆ ಇತಿಹಾಸದಲ್ಲಿ ನಾವು ಇಷ್ಟೊಂದು ಎಲ್ಲ ಗೊತ್ತಿದೆ ಹೇಳ್ತೀವಿ. ಆದರೆ ಇತಿಹಾಸದಲ್ಲಿ ಕೇಳಬಹುದು ಆಧಾರಗಳು ಯಾವುವು ಅಂತ ಕೇಳ್ಬೋದು. ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು ಎರಡು ವಿಧಗಳು ಅಂತ ನಾವು ಹೇಳಲಿಕ್ಕೆ ಗೊತ್ತಿರಬೇಕು. ಸಾಹಿತ್ಯ ಆಧಾರದಲ್ಲಿ ಯಾವ ಯಾವುದು ಅಂದರೆ ಲಿಖಿತ, ಮೌಖಿಕ. ಲಿಖಿತ ಅಂದರೆ ಏನು, ಮೌಖಿಕ ಅಂದರೆ ಏನು ನಮಗೆ ಮೊದಲೇ ಗೊತ್ತಿರಬೇಕು. ಪುರಾತತ್ವ ಆಧಾರಗಳು ಅಂದರೆ ಏನು ಅಂತ ಇದೆಲ್ಲ ಗೊತ್ತಿದ್ದರೆ ಸರಾಗವಾಗಿ ಬರೀಲಿಕ್ಕೆ ತುಂಬ ಈಸಿ. ಅಷ್ಟೇ ಇದನ್ನು ನಾವು ಬರೀ ಬಾಹ್ಯಾಟ್ ಮಾಡಿ ಬಿಟ್ಟರೆ ಆಗೋದಿಲ್ಲ. ಇದಕ್ಕೆ ನಾವು ಏನು ಮಾಡಬೇಕು ಅಂದರೆ ಇದನ್ನೆಲ್ಲ ನಾವು ಒಂದು ಸಲ ಎಲ್ಲ ಓದಿ ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಟೈಮಲ್ಲಿ ಮತ್ತೆ ಬರೆದು ತೆಗಿತಾ ಇರಬೇಕು. ನೋಡಿ, ಅರ್ಥ ಮಾಡ್ಕೊಂಡಿದ್ದನ್ನು ನಾವು ಗೀಚ್ತಾ ಇರಬೇಕು. ಒಂದು ಒಂದು ನೋಟ್ಬುಕ್, ಪೆನ್ನು ಯಾವ ಹೊತ್ತು ಕೈಯಲ್ಲಿ ಇರಬೇಕು. ನಾವು ಏನು ಮನಸ್ಸಿನಲ್ಲಿ ಇರ್ತೈತಲ್ಲ ಅದನ್ನೆಲ್ಲ ಅದರಲ್ಲಿ ಬರೆದು ತೆಗಿತಾ ಇರಬೇಕು. ಆವಾಗ ನಾವು ಟ್ಯಾಲಿ ಮಾಡಬೇಕು, ಈ ವಿಷಯಕ್ಕೆ ನಾನು ಬರೆದಿರೋಂಥ ವಿಷಯಕ್ಕೆ ಏನಾದರೂ ವ್ಯತ್ಯಾಸ ಇದೆಯಾ ಅಥವಾ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಇದ್ದರೆ ಓಕೆ, ಏನು ತೀರಾ ಏನು ಸಂಬಂಧ ಇಲ್ಲ ಅಂದರೆ ಅಲ್ಲಿ ನಾವು ಮಾರ್ಕ್ಸನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಮಾರ್ಕ್ಸ್ಗಳನ್ನು ಕಳ್ಕೊಂಡು ಒಂದು, ಒಂದು ಅರ್ಧ, ಒಂದು, ಒಂದೂವರೆ ಈ ಥರ ಕೊಟ್ಕೊಂತ ಹೋಗ್ಬಿಡ್ತಾರೆ. ಎರಡು ಇದ್ದಲ್ಲಿ ಅರ್ಧ ಕೊಡೋದು, ನಾಲ್ಕಿದ್ದಲ್ಲಿ ಒಂದು ಕೊಡೋದು, ಈ ಥರ ಮಾಡಿ ಹೋಗ್ತಾರೆ. ನಾವು ಇದ್ದದ್ದನ್ನು ಇದ್ದ ಹಾಗೇನೆ ಸ್ವಲ್ಪ ಅದಕ್ಕೆ ಅರ್ಥವನ್ನು ಅದ್ಲ ಬದಲ ಮಾಡಿ ಬರೆದ್ರು ಕೂಡ ಅರ್ಥ ಸಿಕ್ಕಿದ್ರೆ ಉತ್ತರ ಕೊಟ್ಟೆ, ಉತ್ತರ ಹಾಕಿದರೆ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ಇಲ್ಲಿ ಪುರಾತತ್ವ ಆಧಾರಗಳ ಬಗ್ಗೆ ಅಂತ ಕೇಳಿದ್ದಾರೆ ನೋಡಿ. ಪುರಾತತ್ವ ಅಂದರೆ ಭೌತಿಕ ವಸ್ತುಗಳು, ಭೌತಿಕ ವಸ್ತುಗಳು, ಅವಶೇಷಗಳು ಪುರಾತತ್ವದ ಆಧಾರಗಳು. ಉದಾಹರಣೆ ನೋಡಿ, ಉದಾಹರಣೆ ಕೇಳಿರ್ತಾರೆ ಇಲ್ಲಿ. ಭೌತಿಕ ವಸ್ತುಗಳು, ನಾವು ಭೌತಿಕವಾಗಿ ಯಾವ್ಯಾವ ವಸ್ತುಗಳನ್ನು ಬಳಸ್ತಾ ಇರ್ತೀವಿ ಅವೆಲ್ಲ ಆಧಾರಗಳವಾಗಿ ಸಿಕ್ಕಿದಾವೆ. ಆ ಯಾವ್ಯಾವು ಅಂತಂದರೆ ನಮಗೆ ಗೊತ್ತಿರ್ತದೆ ಭೌತಿಕವಾಗಿ ಯಾವ್ಯಾವ ಬಳಸ್ತೀವಿ. ಮಡಿಕೆ ಚೂರುಗಳು ಆಲ್ರೆಡಿ ಎಲ್ಲಾದರೂ ಸಿಕ್ಕಿದ್ದಾವೆ. ನಾಣ್ಯಗಳು, ಹಳೆ ನಾಣ್ಯಗಳನ್ನು ನೋಡಿರ್ತೀರಾ, ಶಾಸನಗಳನ್ನು ನೋಡಿರ್ತೀರಾ, ಶಾಸನಗಳನ್ನು ಬರೆದು ಇಟ್ಟಿರ್ತಾರೆ ಅಲ್ವಾ. ಆದರೆ ಸ್ಮಾರಕಗಳು, ಸ್ಮಾರಕಗಳು ಅತ್ಯಂತ ಹಳೆಯ ಕಟ್ಟಡಗಳು, ಅತ್ಯಂತ ಹಳೆಯ ಸ ದೇವಸ್ಥಾನಗಳು ಅಥವಾ ಚರ್ಚ್ಗಳು, ಮಸೀದಿಗಳು, ಈ ಥರ ಎಲ್ಲ ಸ್ಮಾರಕಗಳನ್ನು ಕಟ್ಟಿ ಬಿಟ್ಟು ಹೋಗಿದ್ದಾರೆ. ಅದೆಲ್ಲ ನಮಗೆ ಆಧಾರವಾಗಿ, ಪುರಾತತ್ವ ಆಧಾರವಾಗಿ ನಮಗೆ ಸಿಗ್ತದೆ. ಇಷ್ಟು ಗೊತ್ತಿದ್ದರೆ ನಾವು ಇದನ್ನು ಇದರಲ್ಲಿನೂ ಕೂಡ ಪಾರ್ಟ್ ಮಾಡಿ ಕೇಳಿದರೆ ಬರೀಲಿಕ್ಕೆ ಗೊತ್ತಾಗ್ತದೆ. ಮತ್ತು ಇಲ್ಲ ನಮಗೆ ಎಲ್ಲನೂ ಸೇರಿಸಿಬಿಟ್ಟು ಬರೀಲಿಕ್ಕೆ ನಾಲ್ಕು ಅಥವಾ ಐದು ಮಾರ್ಕ್ಸಿಗೆ ಕೇಳಿದರೆ ಇದೆಲ್ಲನೂ ಕೂಡಿ ಹಾಕಿ ಬರೆದ್ರೆ ನಮಗೆ ನಾಲ್ಕರಿಂದ ನಾಲ್ಕು ಮಾರ್ಕ್ಸ ಅಥವಾ ಐದರಿಂದ ಐದಕ್ಕೆ ಐದು ಮಾರ್ಕ್ಸ ತಗೋಬಹುದು. ಓಕೆನಾ? ಇಲ್ಲಿ ಉತ್ಖನನ ಎಂದರೇನು, ಇದು ಒಂದು ಸಪ್ರೇಟಾಗಿ ಬರುವಂಥ ಕ್ವಶನ್ ನೋಡಿ. ಅಲ್ಲಿ ಇತಿಹಾಸ ಎಂದರೇನು ಅಂತ ಬಂದಿತ್ತಲ್ಲ, ಇಲ್ಲಿ ಉತ್ಖನನ ಎಂದರೇನು. ಉತ್ಖನನ ಅಂತ ಅರ್ಥ ಮಾಡ್ಕೋಬೇಕು. ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ, ಬ್ರಷ್, ಕರಣಿ, ಚಾಕು, ಮರದ ದಬ್ಬಗಳಂತಹ ಮೊನಚಾದ ಸಾಧನಗಳನ್ನು ಏನಂತ ಕರಿತೇವೆ ಅಂದರೆ ನಾವು ಉತ್ಖನನ ಅಂತ ಕರಿತೇವೆ. ಉತ್ಖನನ ಅಂದರೆ ಏನಾದರೂ ಪ್ರಾಚೀನವಾಗಿ ಇರುವಂತಹ ಅವಶೇಷಗಳಿಗೆ ನಾವು ಉತ್ಖನನ ಅಂತ ಕರಿತೇವೆ. ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆ ಉಳಿಕೆಗಳನ್ನು ಹೊರತೆಗೆಯಲು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ. ಭೂ ಅಗೆತ ಅಂದರೆ ಭೂಮಿಯಲ್ಲಿ ಇರುವಂತಹ ತಗ್ಗಾದ ಪ್ರದೇಶಕ್ಕೆ ಹೋಗಿ ಅಲ್ಲಿ ಏನಾದರೂ ತೆಗಿಲಿಕ್ಕೆ ಹೋದರೆ ಅಲ್ಲಿ ಏನು ಸಿಗ್ತವೆ? ಬ್ರಷ್, ಕರಣಿ, ಚಾಕು, ಮರದ ದಬ್ಬಗಳಂಥ ಮೊನಚಾದ ಸಾಧನಗಳನ್ನು ಏನು ಮಾಡ್ತಾರೆ ಅಲ್ಲಿ ತೆಗಿತಾರೆ. ಈ ಥರ ನಮಗೆ ಗೊತ್ತಿರಬೇಕು. ಉತ್ಖನನ ಅಂತ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಗೊತ್ತಿದ್ದರೆ, ಅಲ್ಪ ಸ್ವಲ್ಪ ಗೊತ್ತಿದ್ರೂ ಕೂಡ ಹಾಕಿ ಬರೀಲಿಕ್ಕೆ ಆಗ್ತದೆ. ಉತ್ಖನನ ಅಂದರೆ ಅರ್ಥ ಮಾಡ್ಕೋಬೇಕು ಫಸ್ಟು. ಇಲ್ಲಿ ವಿದೇಶಿ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಂದರೆ ಏನು? ಅಲ್ಲಿ ನಾನು ಕೇಳಿದ್ದೆ ನಿಮಗೆ, ಏನು ಹೇಳಿದ್ದೆ? ಇಲ್ಲಿ ಲಿಖಿತ ಮತ್ತು ಮೌಖಿಕ ಇದೆ ಸಾಹಿತ್ಯಗಳ ಬಗ್ಗೆ. ಮೇಲೆ ಏನಿದೆ? ಲಿಖಿತದಲ್ಲಿ ದೇಶೀಯ ಮತ್ತು ವಿದೇಶೀಯ. ದೇಶೀಯ ನಮಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಇರುವಂಥ ದೇಶೀಯ. ವಿದೇಶಿ ಅಂತ ನೋಡಿ ಇಲ್ಲಿ ಕೇಳಿದರೆ ದೇಶೀಯ ಸಾಹಿತ್ಯ ಎಂದರೇನು ಕೇಳ್ಬೋದು, ವಿದೇಶಿಯ ಸಾಹಿತ್ಯ ಎಂದರೇನು ಕೂಡ ಕೇಳಬಹುದು. ನಮಗೆಲ್ಲ ರೆಡಿ ಇರಬೇಕು. ದೇಶೀಯ ಅಂದರೆ ನಮ್ಮಲ್ಲೇ ಇರುವಂಥ, ನಮ್ಮ ದೇಶದಲ್ಲಿ ಇರುವಂಥ ಸಾಹಿತ್ಯ. ವಿದೇಶಿ ಅಂದರೆ ಬೇರೆ ಬೇರೆ ದೇಶಗಳಲ್ಲಿ ಇರುವಂತಹ ಸಾಹಿತ್ಯ. ಅಷ್ಟು ಗೊತ್ತಿದ್ದರೆ ನಮಗೆ ಬರೀಲಿಕ್ಕೆ ಆಗ್ತದೆ. ಅವರು ವಿದೇಶಿಯ ಸಾಹಿತ್ಯ ಅಂತ ಕೇಳಿದ್ದಾರೆ, ಎಂದರೇನು ಕೇಳಬಹುದು, ಕೇಳಿಲ್ಲ. ಬಟ್ ಇಲ್ಲಿ ವಿದೇಶಿ ಸಾಹಿತ್ಯ ಎಂದರೇನು ನಾವು ಅರ್ಥ ಮಾಡ್ಕೋಬೇಕು. ಭಾರತೀಯರಿಂದಲೇ ದೇಶೀಯ ಭಾಷೆಗಳೆಲ್ಲ ರಚನೆಯಾಗಿರುವ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯವೆಂದು ಕರೆಯಲಾಗುತ್ತದೆ? ಸಂಸ್ಕೃತ, ಪ್ರಾಕೃತ, ಕನ್ನಡ, ತಮಿಳು, ತೆಲುಗು, ಹಿಂದಿ, ಮರಾಠಿ, ಕಾಶ್ಮೀರಿ, ಗುಜರಾತಿ. ಇವೆಲ್ಲ ಏನು ಈಗ ವಿದೇಶಿಯ ಕೇಳಿದ್ದಾರೆ. ಆದರೆ ನಾವು ನಾನು ಬ ಇಲ್ಲಿ ಬರ್ತಾ ಬರೆದಿರೋದು ಸ್ವದೇಶದ ಬಗ್ಗೆ. ಯಾಕಂದರೆ ವಿದೇಶಿ ಸ್ವದೇಶಿ ಎರಡಿದೆ. ಇಲ್ಲಿ ವಿದೇಶಿ ಸಾಹಿತ್ಯ ಎಂದರೇನು ಅಂತ ಕೇಳಿಲ್ಲ. ಬಟ್ ಇಲ್ಲಿ ಏನಿದೆ ಅಂದರೆ ಭಾರತೀಯರು ಇಷ್ಟಿದ್ರೆ ಇಲ್ಲಿ ವಿದೇಶಿಯದು ಇರ್ತದೆ ನೋಡಿ, ಓರಿಯಾ ಇತ್ಯಾದಿ. ಕೌಟಲ್ಯನ ಅರ್ಥಶಾಸ್ತ್ರ, ರಾ ಹಾಲ ರಾಜನ ಅರ್ಥಶಾಸ್ತ್ರ, ಗಾಥಾ ಸಪ್ ಸಪ್ತಸತಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಲನನ ರಾಜತರಂಗಿಣಿ, ಬಾಣಭಟನ ಹರ್ಷಚರಿತ, ಬರಾನಿನ ತರಾಕ್ ಎ ಫೆರೋಜ್ ಶಾಹಿ, ಚಾಂದ್ ಬರ್ದಾಯಿ, ಪೃಥ್ವಿರಾಜ್ ರಾಸೋ, ಪಂಪನ ವಿಕ್ರಮಾರ್ಜುನ ವಿಜಯ ಇತ್ಯಾದಿ. ಇವೆಲ್ಲ ಏನು ಭಾರತೀಯ ಅಥವಾ ಸ್ವದೇಶೀಯ. ಅಲ್ಲಿ ವಿದೇಶಿ ಅಂತ ಬರೆದಿದೆ, ಬಟ್ ಇಲ್ಲಿ ಸ್ವದೇಶಿ ಆಗ್ಬೋದಿತ್ತೇನೋ, ಒಂದು ಸ್ವಲ್ಪ ಬರೆಯಲ್ಲಿ ಮಿಸ್ಟೇಕ್ ಆಗಿದೆ. ಎರಡು ಕಡೆ ವಿದೇಶಿನೇ ಆಗಿದೆ, ಇಲ್ಲಿ ಕೂಡ ವಿದೇಶಿನೇ ಆಗಿದೆ, ಅಲ್ಲಿ ಕೂಡ ವಿದೇಶಿನೇ ಆಗಿದೆ. ಇದು ಸ್ವದೇಶಿ ಆಗಬೇಕು ನೋಡಿ. ಇದು ಏನಾಗಬೇಕು ಅಂದರೆ ಸ್ವದೇಶಿ ಆಗಬೇಕು. ಸ್ವದೇಶಿ ಆದ್ರೇ ಅರ್ಥ ಆಗೋದು ಅಲ್ವಾ. ಇಲ್ಲಿ ಇದು ಏನಾಗಬೇಕು ಅಂದರೆ ಸ್ವದೇಶಿ ಆಗಬೇಕು. ಸ್ವದೇಶಿ, ಓಕೆನಾ? ಸ್ವದೇಶಿ ಆಗಬೇಕಾಗಿತ್ತು, ವಿದೇಶಿ ಆಗಿದೆ. ಕೈತಪ್ಪಿ ಆಗ್ತಾ ಇದೆ. ಆದರೆ ಇಲ್ಲಿನೂ ಕೂಡ ವಿದೇಶಿನೇ ಇದೆ. ಆದರೆ ಎರಡು ವಿದೇಶಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ವಿದೇಶದ ಬಗ್ಗೆ ಇದೆ ನೋಡಿ ಸಾಹಿತ್ಯಗಳು. ವಿದೇಶದ ಸಾಹಿತ್ಯಗಳು ಯಾವ್ಯಾವು ಅಂತಂದರೆ ಮೆಗಸ್ತನಿಸನ ಇಂಡಿಕಾಸ್, ಪಾಹಿಯಾನನ ಪೊಕೋಕಿ, ಹುಯಿನ್ ತ್ಯಾಂಗ್ಸನ ಸಿ ಯುಕಿ, ಟಾಲೆಮಿಯ ಜಿಯೋಗ್ರಫಿ, ಬರಾನಿಯ ತಾರಿಕ್ ಎ ಫೆರೋಜ್ ಶಾಹಿ, ಪರಿಸ್ತಾನನ ತಾರಿಕ್ ಎ ಪರಿಸ್ ಪರಿಸ್ತಾ, ಬಾಬರ್ನ ತುಜ್ಕಿ ಬಾಬರಿ ಇತ್ಯಾದಿ. ಇವು ಏನು ಅಂದರೆ ಸ್ವದೇಶಿ ಮತ್ತು ವಿದೇಶಿ ಎರಡು ಇದಾವಲ್ಲ. ಸ್ವದೇಶಿ ಸ್ವದೇಶಿಯ ಪುರಾತತ್ವಗಳು, ಸ್ವದೇಶಿಯ ಸಾಹಿತ್ಯಗಳು ಯಾವುವು ಅಂತ ಕೇಳಿದರೆ, ಆದರೆ ಕೇಳ್ತಾರೆ, ನಾವು ಇದೆಲ್ಲ ನಮಗೆ ಫಸ್ಟೇ ಗೊತ್ತಿರಬೇಕು. ಇದನ್ನು ಕೇಳಲೇ ಇಲ್ಲ ಅಂದರೂ ಕೂಡ ಭಾರತೀಯರಿಂದಲೇ ದೇಶೀಯ ಭಾಷೆಗಳಲ್ಲಿ ರಚನೆಯಾಗಿರುವ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯವೆಂದು ಕರೆಯಲಾಗುತ್ತದೆ. ಇದೆಲ್ಲರಿಗೆ ಆಲ್ರೆಡಿ ಗೊತ್ತಿರ್ತದೆ. ಆದರೆ ಯಾವುದು ಸಂಸ್ಕೃತ ಇರ್ತದೆ, ಪ್ರಾಕೃತ, ಕನ್ನಡ, ತಮಿಳು, ತೆಲುಗು, ಹಿಂದಿ, ಮರಾಠಿ, ಕಾಶ್ಮೀರಿ, ಗುಜರಾತಿ, ಒರಿಯಾ ಇತ್ಯಾದಿ. ಇವೆಲ್ಲ ಏನು ನಮ್ಮ ಸ್ವದೇಶದ ಭಾಷೆಗಳು ಮತ್ತು ಸ್ವದೇಶದ ಸಾಹಿತ್ಯಗಳು. ಇಷ್ಟು ಗೊತ್ತಿರಬೇಕು. ಇಲ್ಲಿ ಇನ್ನೂ ಇದೆ ಕೌಟಿಲ್ಯನ ಅರ್ಥಶಾಸ್ತ್ರ, ಅದನ್ನು ಕೂಡ ಎಲ್ಲ ನಮ್ಮ ಭಾರತದ ನೋಡಿ. ಹಾಲರಾಜನ ಆದರೆ ಇದ್ರೂ ಕೂಡ ನಮಗೆ ಇದು ಗೊತ್ತಿರಬೇಕು ಅವು ಭಾಷೆಗಳು. ಇಲ್ಲಿ ಅರ್ಥಶಾಸ್ತ್ರ ಯಾರ್ದು? ಕೌಟಲ್ಯನದು. ಹಾಲರಾಜನದು ಗಾ ಗಾಥಾ ಸಪ್ತಸತಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಲನನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತೆ, ಬರಾನಿಯ ತಾರಿಕ್ ಎ ಫಿರೋಜ್ ಶಾಹಿ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸೋ, ಪಂಪನ ವಿಕ್ರಮಾರ್ಜುನ ವಿಜಯ ಇತ್ಯಾದಿ. ಆದರೆ ನಾವು ಇಲ್ಲಿ ಭಾಷೆಯನ್ನು ತಿಳಿದುಕೊಳ್ಳುವ ಮಟ್ಟಿಗೆ ಇದ್ರೂ ಕೂಡ ಅದು ನಮಗೆ ಅರ್ಥ ಆಗ್ತದೆ. ಆದರೆ ಇಲ್ಲಿ ಮಾತ್ರ ಕೌಟಲ್ಯನ ಅರ್ಥಶಾಸ್ತ್ರ ಇಲ್ಲಿಂದ ಇಲ್ಲಿವರೆಗೆ ಏನಿದೆ ತುಂಬ ಇಂಪಾರ್ಟೆಂಟ್ ಆದಂತಹ ಇದು ವಿಷಯ ಇದೆ. ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಅದನ್ನು ಕೂಡ ತಿಳ್ಕೊಂಡ್ರು ಕೂಡ ಇದು ನಮಗೆ ಕೌಟಲ್ಯನ ಅರ್ಥಶಾಸ್ತ್ರನ ಯಾರು ಬರೆದಿದ್ದಾರೆ ಅಂತ ಕೇಳಿದರೆ ಕೌಟಲ್ಯ ಇರಬೇಕು. ಕೌಟಲ್ಯನ ಗ್ರಂಥ ಯಾವುದು ಅಂದರೆ ಅರ್ಥಶಾಸ್ತ್ರ. ಈ ಥರ ನಮಗೆ ತಿರುವು ಮುರು ಮಾಡಿ ಕೇಳ್ತಾರೆ, ಎರಡೂ ಗೊತ್ತಿರಬೇಕು ನೋಡಿ. ಹಾಲರಾಜನಂದು ಯಾವುದು ಅಂದರೆ ಗಾಥಾ ಸಪ್ತಸತಿ, ಏನು ಮಾಡ್ತಾರೆ, ಒಂದು ಮಾರ್ಕ್ಸಲ್ಲಿ ಇದನ್ನು ಕೊಡ್ತಾರೆ ಅಥವಾ ಮ್ಯಾಚ್ ಮಾಡಲಿಕ್ಕೆ ಕೊಡ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಆದಂಥದ್ದು, ಇದು ನಮಗೆ ಗೊತ್ತಿರಬೇಕು. ವಿಶಾಖದತ್ತನ ಮುದ್ರಾ ಮುದ್ರಾ ರಾಕ್ಷಸ, ಕಲ್ಲನನ ರಾಜತರಂಗಿಣಿ, ಇವೆಲ್ಲ ನಮಗೆ ಗೊತ್ತಿದ್ದರೆ ಓಕೆ ಆಗ್ತದೆ. ಇಲ್ಲಿ ವಿದೇಶಿಯ ಸಾಹಿತ್ಯಗಳು, ವಿದೇಶಿಯ ಸಾಹಿತ್ಯಗಳ ಬಗ್ಗೆನೂ ತುಂಬ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳಿದ್ದಾವೆ. ಅದು ಸ್ವದೇಶಿ ಆದರೆ ಇದು ವಿದೇಶಿಯ ನೋಡಿ. ವಿದೇಶಿಯದೇನದೆ ಅಂದರೆ ಮೆಗಸ್ತನಿಸನ ಇಂಡಿಕಾ, ಮೆಗಸ್ತನಿಸನ ಇಂಡಿಕಾ. ಇಂಡಿಕಾ ಯಾರದು ಅಂತಂದರೆ ಮೆಗಸ್ತನಿಸನದು. ಮೆಗಸ್ತನಿಸನ ಸಾಹಿತ್ಯ ಯಾವುದು ಅಂತಂದರೆ ಇಂಡಿಕಾ, ಗೊತ್ತಿರಬೇಕು. ಪಾಹಿಯಾನ್ದು ಪೊಕೋಕಿ, ಪಾಹಿಯಾನ್ ಪೋಕೋಕಿ. ಹುಯಿನ್ thanks C U ಕಿ, ಹುಯಿನ್ thanks C U ಕಿ. ಟಾಲೆಮಿಯದ ಜಿಯೋಗ್ರಫಿ, ಟಾಲೆಮಿಯದ ಯಾರ್ದು ಜಿಯೋಗ್ರಫಿ. ಬರಾನಿಯ ತಾರಿಕ್ ಎ ಫೆರೋಜ್ ಶಾಹಿ. ಇಲ್ಲಿ ಏನಂದರೆ ಇದು ಇಂಪಾರ್ಟೆಂಟ್ ಆದಂಥದ್ದು, ತುಂಬ ಇಂಪಾರ್ಟೆಂಟ್ ಇದೆ ನೋಡಿ, ಇದು ತುಂಬ ತುಂಬ ಇಂಪಾರ್ಟೆಂಟ್. ಏನು ಅಂದರೆ ಹುಯಿನ್ ಥ್ಯಾಂಕ್ಸನ ಹುಯಿನ್ ಥ್ಯಾಂಕ್ಸನ ಇದು ಸಿ ಯು ಕಿ ತುಂಬ ಇಂಪಾರ್ಟೆಂಟ್. ಮತ್ತು ಇವೆಲ್ಲ ಇಂಪಾರ್ಟೆಂಟೇ ಇದ್ದಾವೆ, ಬಟ್ ತುಂಬ ಇಂಪಾರ್ಟೆಂಟ್ ಹುಯಿನ್ ಥ್ಯಾಂಕ್ಸದ ಬಗ್ಗೆ ಆಲ್ರೆಡಿ ಕೇಳಿದ್ದಾರೆ, ಒಂದು ಮಾರ್ಕಿಗೆ ತುಂಬ ತುಂಬ ಸಲ ಕೇಳಿದ್ದಾರೆ. ಅದಕ್ಕೆ ಈ ಕೆಲವೊಂದು ಇಂಪಾರ್ಟೆಂಟ್ ಇದ್ದಾವೆ, ಆದರೆ ಗೊತ್ತು ಮಾಡ್ಕೋಬೇಕು ನೋಡಿ, ಕೆಲವೊಂದು ಗೊತ್ತು ಮಾಡಿಕೊಂಡು ತಿಳ್ಕೋಬೇಕು. ಪುರಾತತ್ವ ಆಧಾರಗಳು ಇಲ್ಲಿವರೆಗೆ ನಾವು ಏನು ತಿಳ್ಕೊಂಡಿವಿ ಅಂದ್ರೆ ವಿದೇಶಿಯ ಸಾಹಿತ್ಯ, ಸ್ವದೇಶಿಯ ಸಾಹಿತ್ಯ ಗೊತ್ತು ಮಾಡ್ಕೊಂಡಿವಿ. ಅದನ್ನು ಕೂಡ ನಮಗೆ ನಾಲ್ಕು ಎರಡು ಮಾರ್ಕ್ಸಿಂದು ಕೇಳಿದರೆ ಬರೀಲಿಕ್ಕೆ ಬರಬೇಕು, ಮತ್ತು ನಾಲ್ಕು ಮಾರ್ಕ್ಸಿಂದು ಕೇಳಿದ್ರೂ ಬರೀಲಿಕ್ಕೆ ಬರಬೇಕು. ಇಲ್ಲಿ ಪುರಾತತ್ವ ಆಧಾರಗಳು ಮತ್ತು ಆಧಾರಗಳನ್ನು ಕೇಳಿದ್ದಾರೆ. ಯಾವ್ಯಾವು? ಶಾಸನಗಳು ಮತ್ತು ನಾಣ್ಯಗಳು ಮತ್ತು ಸ್ಮಾರಕಗಳು ಮತ್ತು ಹಾಂ ನಾಲ್ಕು ಸ್ಮಾರಕಗಳು, ನಾಣ್ಯಗಳು ಮತ್ತು ಶಾಸನಗಳು. ನಿಮಗೆಲ್ಲರಿಗೆ ಏನಂದರೆ ಇದು ಏನು ಅರ್ಥ ಇದೆ ಏನು ಅಂತಂದರೆ ಶಾಸನಗಳ ಪುರಾತತ್ವದ ಆಧಾರಗಳು, ಶಾಸನಗಳು ಎಲ್ಲರಿಗೂ ಗೊತ್ತಿದ್ದಾವೆ. ನಾಣ್ಯಗಳ ಬಗ್ಗೆ ಬರೀಲಿಕ್ಕೆ ಅಲ್ಪ ಸ್ವಲ್ಪ ಆದರೂ ಗೊತ್ತಿದ್ದೇ ಇರ್ತದೆ, ನಾಣ್ಯಗಳ ಬಗ್ಗೆ ಆಗಲಿ ಸ್ಮಾರಕಗಳ ಬಗ್ಗೆ ಆಗಲಿ. ಆದರೆ ನಾವು ಇದನ್ನು ಯಾವ ಥರ ಬರೀಬೇಕು, ತುಂಬ ಇಂಪಾರ್ಟೆಂಟ್ ನೋಡಿ. ನಾವು ಜಿ ಪಿ ಎಸ್ ಟಿ ಆರ್ಗೆ ಏನು ಅಂದರೆ ಅಲ್ಲಿ ವಿವರಣಾತ್ಮಕ ಪ್ರಶ್ನೆ ಇರ್ತದೆ, ವಿವರಣಾತ್ಮಕ ಉತ್ತರ ಬರೀಲಿಕ್ಕೆ ನಾವು ರೆಡಿ ಇರಬೇಕು. ಅರ್ಥ ಮಾಡಿಕೊಂಡು ಓದ್ಕೊಂಡು ತಿಳ್ಕೊಂಡ್ರೆ ಬರೀಲಿಕ್ಕೆ ಆಗ್ತದೆ. ಆವಾಗೆ ಒಂದು ಅವಾಗೆ ನಮಗೂ ಬರೆದು ಬರೆದು ತೆಗಿತಾ ಹೋಗಬೇಕು. ಆದರೆ ನಮಗೆ ಮುಂದೆ ಅದು ರೂಢಿಯಾಗಿ ಹೋಗ್ತದೆ. ಏನೂ ಇಲ್ಲ ಅಂದರೂ ಬರೋದು ಬರೋದೇ ಇಲ್ಲ ಅಂದ್ರೂ ಕೂಡ ಏನೋ ಒಂದು ಇಮ್ಯಾಜಿನ್ ಮಾಡಿ ಬರೀಲಿಕ್ಕೆ ನಾವು ರೆಡಿ ಆಗ್ತೇವೆ. ಮತ್ತು ನಾವು ಇಲ್ಲ ನಾವು ನ್ಯೂ ಟೈಪ್ ಆಗಿ ಒಂದು ಶಾರ್ಟ್ ಕಟ್ ಆಗಿ ನೋಟ್ಸನ್ನು ಮಾಡ ಮಾಡ್ದೇನೆ ಹಾಗೆ ಎಲ್ಲೋ ಒಂದು ಕ್ವಶನ್ ಕ್ವಶನ್ ಆನ್ಸರನ್ನು ತಗೊಂಡು ಅದನ್ನೇ ಓದಿ ಬೈಹಾಟ್ ಹಾಕಿದರೆ ಯಾವುದು ಕೂಡ ನಮಗೆ ಪ್ರಯೋಜನಕ್ಕೆ ಬರೋದಿಲ್ಲ. ಇಲ್ಲಿ ಶಾಸನಗಳು, ಶಾಸನ ಎಂದರೆ ಕೊರೆಯಲ್ಪಟ್ಟಿರುವ ಕೊರೆಯಲ್ಪಟ್ಟಿರುವ ಎಂದರ್ಥ. ಶಾಸನಗಳು ಎಂದರೆ ಕೊರೆಯಲ್ಪಟ್ಟಿರುವ ಎಂದರ್ಥ. ಅಶೋಕನ ಶಾಸನಗಳೇ ಭಾರತದಲ್ಲಿ ಕಂಡುಬರುವ ಆರಂಭಿಕ ಶಾಸನಗಳಾಗಿವೆ. ಯಾರು ಅಂದರೆ ಫಸ್ಟ್ ಅಶೋಕನನ್ನು ಅಶೋಕನು ಮಾಡಿರುವಂಥ ಆಧಾರಗಳು ನಮಗೆ ಶಾಸನಗಳು ಸಿಕ್ಕಿದ್ದಾವೆ. ಅಶೋಕನ ಬಹುತೇಕ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿವೆ, ಅದು ಗೊತ್ತಿರಬೇಕು ನೋಡಿ. ಅಶೋಕನ ಬಹುತೇಕ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿವೆ. ಅವುಗಳ ಭಾಷೆ ಪ್ರಾಕೃತವಾಗಿದೆ ಪ್ರಾಕೃತವಾಗಿದೆ. ಮತ್ತು ಬ್ರಾಹ್ಮಿ ಲಿಪಿಯಲ್ಲಿದ್ದರೂ ಕೂಡ ಭಾಷೆ ಪ್ರಾಕೃತವಾಗಿದೆ. ಕನ್ನಡ, ತಮಿಳು, ತೆಲುಗು, ಸಂಸ್ಕೃತ, ಪ್ರಾಕೃತ ಭಾಷೆಗಳಲ್ಲಿ ಸಾವಿರಾರು ಶಾಸನಗಳು ಕಂಡುಬರುತ್ತವೆ.
ನೋಡಿ, ಅಶೋಕನು ನಾವು ಒಂದು ಅಥವಾ ಎರಡು ಅಥವಾ ಮೂರು ಭಾಷೆ ಕಲೀಲಿಕ್ಕೆ ಇಷ್ಟೊಂದು ಹರಸಾಹಸವನ್ನು ಮಾಡ್ತಾ ಇದ್ದೀವಿ. ಆದರೆ ಅಶೋಕನ ಶಾಸನಗಳು ತುಂಬ ಬ್ರಾಹ್ಮಿ ಲಿಪಿಯಲ್ಲಿ ಬ್ರಾಹ್ಮಿ ಲಿಪಿಯಲ್ಲಿ ಬರೆದ್ರೂ ಕೂಡ ಭಾಷೆ ಯಾವ್ದು ಇರ್ತದೆ ಅಂದರೆ ಪ್ರಾಕೃತ ಭಾಷೆಯಲ್ಲಿ ಬರೆದಿರ್ತಾರೆ. ಅವರಿಗೆ ಕನ್ನಡ, ತಮಿಳು, ತೆಲುಗು, ಸಂಸ್ಕೃತ, ಪ್ರಾಕೃತ ಎಷ್ಟು ಭಾಷೆ ನೋಡಿ, ಐದು ಭಾಷೆಯಲ್ಲಿ ಅವರು ಶಾಸನಗಳನ್ನು ಸಾಹಿತ್ಯಗಳನ್ನು ಬರೆದು ರೆಡಿ ಮಾಡಿ ಇಟ್ಟಿದ್ದಾರೆ. ಭಾಷೆಯಲ್ಲಿ ಅವರು ಪುರಾತತ್ವ ಆಧಾರಗಳನ್ನು ಏನು ಮಾಡಿದ್ದಾರೆ, ಬಿಟ್ಟು ಹೋಗಿದ್ದಾರೆ ನಮಗೆ. ಆದರೆ ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಆದರೆ ಇಷ್ಟು ನಾವು ಅವಾಗಿನಕಿನ್ನೂ ಇವಾಗೇನಾದರೂ ಜನ ಅಷ್ಟೊಂದು ಮೊದಲೇಕಿನೂ ಕಡಿಮೆ ಏನಿಲ್ಲ, ತುಂಬ ಶಾರ್ಪ್ ಇದ್ದಾರೆ. ಆದರೂ ಕೂಡ ಯಾಕೆ ಮೊದಲು ಬರೆದಿರೋ ಇರೋವಂಥ ವಿಚಾರವನ್ನು ನಾವು ಉಳ್ಕೊಳ್ಳಿಕ್ಕೆ ಮತ್ತು ವಿಚಾರ ಮಾಡಲಿಕ್ಕೆ ನಮಗೆ ಟೈಮ್ ಇಲ್ಲ, ಹೇಗೆ ಗೊತ್ತಿಲ್ಲ. ಅಷ್ಟೊಂದು ಜನ ಆವಾಗಿನಕ್ಕಿಂತ ಇವಾಗ ಕಲಿಯುಗ ತುಂಬ ಮುಂದುವರೆದಿದೆ. ಆದರೂ ಕೂಡ ನಾಲ್ಕು, ಐದು, ಆರು ಭಾಷೆ ಇನ್ನೂ ಯಾರಿಗೆ ಕಲೀಲಿಕ್ಕೆ ಬರೋದಿಲ್ಲ ನೋಡಿ. ಒಂದು ಅಥವಾ ಎರಡು, ಮೂರು, ಭಾಳ ಹಾಳ ಅಂದರೆ ಮೂರು ಭಾಷೆಗಳನ್ನು ಅಷ್ಟೇ ಕಲ್ತಿರ್ತಾರೆ, ಜಾಸ್ತಿ ಕಲೀಲಿಕ್ಕೆ ಆಗೋದಿಲ್ಲ. ಅಶೋಕನ್ ನೋಡಿ ಆರು ಭಾಷೆಗಳಲ್ಲಿ ಏನು ಮಾಡಿದ್ದಾರೆ, ಪುರಾತತ್ವವನ್ನು ಬಿಟ್ಟು ಹೋಗಿದ್ದಾರೆ ನೋಡಿ ಅವರು. ಇಲ್ಲಿ ಸಾವಿರಾರು ಶಾಸನಗಳು ಕಂಡುಬರುತ್ತವೆ. ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ, ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾತಿಗುಂಪ ಶಾಸನ ಇತ್ಯಾದಿ. ಇವು ಎಲ್ಲ ನಮಗೆ ಪ್ರಾಕೃತ ಏನಾಗಿದ್ದಾವೆ ಅಂದರೆ ಪುರಾತತ್ವ ಆಧಾರಗಳಾಗಿದ್ದಾವೆ. ಬಟ್ ಇಲ್ಲಿ ಏನು ಅಂದರೆ ಇಂಪಾರ್ಟೆಂಟ್ ಇರುವಂಥದ್ದು ಒಂದು ಮಾರ್ಕಿಗೆ ಕೇಳ್ತಾರೆ ಇಲ್ಲಿನೂ. ಸಮುದ್ರಗುಪ್ತನ ಆಧಾರ ಸ್ತಂಭ ಶಾಸನ ಯಾವ ಶಾಸನ? ಆಧಾರ ಸ್ತಂಭ ಶಾಸನ. ಇಮ್ಮಡಿ ಪುಲಕೇಶಿಯು ಯಾವ ಶಾಸನ? ಐಹೊಳೆ ಶಾಸನ. ಖಾರವೇಲನ ಶಾಸನ ಯಾವುದು? ಹಾದಿ ಹಾತಿಗುಂಪ ಶಾಸನ. ಈ ಥರ ಒಂದು ಮಾರ್ಕ್ಸಿಗೂ ಕೂಡ ಕೇಳ್ತಾರೆ. ಆದರೆ ಇಲ್ಲಿನೂ ಕೂಡ ಪುರಾತತ್ವ ಆಧಾರಗಳಲ್ಲಿ ಯಾವುದು ಅಂತ ಕೇಳಿದರೆ ಈ ಥರ ಎಲ್ಲ ಬರೀಲಿಕ್ಕೆ ಬರಬೇಕು ನೋಡಿ, ತುಂಬ ಇಂಪಾರ್ಟೆಂಟ್. ಈಗ ನಾಣ್ಯಗಳು, ನಾಣ್ಯಗಳ ಬಗ್ಗೆ ಜನರಲ್ ಆಗಿ ಎಲ್ಲರಿಗೂ ಗೊತ್ತೇ ಇರ್ತದೆ. ಆದರೆ ಸಮುದ್ರಗುಪ್ತನು ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ್ದನು. ಇದು ಒಂದು ಒಂದು ಸಾಹಿತ್ಯದಲ್ಲಿ ಒಂದು ತುಂಬ ವಿಶಾಲವಾದಂತಹ ಒಂದು ಆಳ್ವಿಕೆ ಇವರದು. ಇವರು ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ್ದನು. ಅವುಗಳ ಮೇಲಿರುವ ಚಿತ್ರಗಳ ಆಧಾರದ ಮೇಲೆ ಸಮುದ್ರಗುಪ್ತನು ಸಂಗೀತ ಪ್ರಿಯನಾಗಿದ್ದನು. ಆದರೆ ಇಲ್ಲಿ ಸಮುದ್ರಗುಪ್ತನ ಬಗ್ಗೆ ನಾಣ್ಯಗಳಂತ ಕೇಳಿದಾಗ ಸಮುದ್ರಗುಪ್ತನ ಬಗ್ಗೆನೇ ಜಾಸ್ತಿ ಬಂದಿರ್ತದೆ. ಅಕಸ್ಮಾತ್ ಸಮುದ್ರಗುಪ್ತನ ಬಗ್ಗೆ ಬರೀರಿ ಅಂತಂದರೆ ಅಲ್ಲಿ ನಾಣ್ಯಗಳನ್ನು ಕೂಡಿಸ್ಕೊಂಡು ಬರೀಬಹುದು, ಅಥವಾ ನಾಣ್ಯಗಳ ಬಗ್ಗೆ ಕೇಳಿದರೆ ಸಮುದ್ರಗುಪ್ತನ ವಿವರಣೆನ ಬರೀಬಹುದು. ಇಲ್ಲಿ ಒಂದಕ್ಕೊಂದು ಟ್ಯಾಲಿ ಇದೆ. ಇಲ್ಲ ನಾಣ್ಯಗಳನ್ನು ಕೇಳಿದರೆ ನಾನು ಹೇಗೆ ಬರೀಲಿ ಸಮುದ್ರಗುಪ್ತ ಅಂತ ಅನ್ ಅನ್ಬಾರ್ದು. ಆದರೆ ಸಮುದ್ರಗುಪ್ತನ ಬಗ್ಗೆ ಕೇಳಿದರೆ ಇಲ್ಲಿ ನಾಣ್ಯಗಳ ಬಗ್ಗೆ ಹೇಗೆ ಬರೆಯೋದು ಅಂತ ಇಲ್ಲ, ಎರಡು ಅವ್ರದ್ದೇ ಅಲ್ವಾ. ನಾಣ್ಯಗಳನ್ನು ಕೇಳಿದರೂ ಕೂಡ ಅವನದೇ ಮತ್ತೆ ಬರೀಬೇಕು ನಾವು, ಅಥವಾ ಅವ್ನು ಕೇಳಿದ್ರೂ ಕೂಡ ನಾಣ್ಯಗಳನ್ನು ರೆಡಿ ಮಾಡಿದ್ದಾನೆ, ಅದಕ್ಕಾಗಿ ಅವನು ಅವನ ಬಗ್ಗೆನೇ ಬರೀಬೇಕಾಗ್ತದೆ ನೋಡಿ. ಚಿತ್ರಗಳ ಆಧಾರದ ಮೇಲೆ ಸಮುದ್ರಗುಪ್ತನು ಸಂಗೀತ ಪ್ರಿಯನಾಗಿದ್ದನು. ಚಿತ್ರಗಳ ಮೇಲೆ ಸಂಗೀತ ಪ್ರಿಯನಾಗಿದ್ದ ಅಂತ ತಿಳ್ಕೊಬೋದು ನಾವು, ಆ ಥರ ಅಲ್ಲಿ ಚಿತ್ರಗಳನ್ನು ಬಿಡಿಸಿರೋದು. ಮತ್ತು ಅಶ್ವಮೇಧ ಯಾಗ ನಡೆಸಿದನೆಂದು ಹೇಳಲಾಗುವುದು. ಅಶ್ವಮೇಧ ಯಾಗವನ್ನು ನಡೆಸಿದನೆಂದು ಹೇಳಲಾಗುವುದು. ಗೌತಮಿ ಪುತ್ರ ಶಾತಕರ್ಣಿಯು ಸಹಪಾಣನ ನಾಣ್ಯಗಳ ಮೇಲಿದ್ದ ಅವನ ಹೆಸರನ್ನು ಅಳಿಸಿ ಹಾಕಿ ತನ್ನ ಹೆಸರನ್ನು ಟಂಕಿಸಿದ್ದಾನೆ. ಇಲ್ಲಿ ನೋಡಿ, ಅಶ್ವಮೇಧ ಯಾಗ ನಡೆಸಿದನೆಂದು ಹೇಳಲಾಗುವುದು. ಆದರೆ ಗೌತಮಿ ಪುತ್ರ ಶಾತಕರ್ಣಿಯು ಗೌತಮಿ ಪುತ್ರ ಪುತ್ರ ಶಾತಕರ್ಣಿ ಏನು ಮಾಡಿದ ಅಂದರೆ ನಹಪಾನನ ನಾಣ್ಯಗಳ ಮೇಲಿದ್ದ ನಹಪಾನನ ನಾಣ್ಯಗಳ ಮೇಲಿದ್ದ ಅವನ ಹೆಸರನ್ನು ಅಳಿಸಿ ಹಾಕಿ ತನ್ನ ಹೆಸರನ್ನು ಏನು ಮಾಡ್ದ, ಟಂಕಿಸಿದ್ದಾನೆ. ಯಾರು? ಗೌತಮಿ ಪುತ್ರ. ಇದು ನಾಣ್ಯಗಳ ಬಗ್ಗೆ ಇಷ್ಟು ಸಮುದ್ರಗುಪ್ತಂದು ಬಂದಿದೆ, ಅಲ್ಲಿ ಶಾತಕರ್ಣಿದೆ ಬಂದಿದೆ.
ಹೀಗಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರಬೇಕು ನೋಡಿ. ಸ್ಮಾರಕಗಳು ಸ್ಮಾರಕಗಳು ಯಾವ ಥರ ಇದ್ದಾವೆ, ತುಂಬ ಮಾ ಸ್ಮಾರಕಗಳ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತದೆ, ಜನರಲಾಗಿ ಬರೆದ್ರೂ ಕೂಡ ಸ್ವಲ್ಪ ಕರೆಕ್ಟ್ ಆಗ್ತದೆ ನೋಡಿ. ಯಾಕಂದರೆ ಇದು ಆರನೇ ಕ್ಲಾಸ್ನಲ್ಲೇ ಇದೆ ಸ್ಮಾರಕಗಳ ಬಗ್ಗೆ. ಮೆಹೆರೌಲಿಯ ಉಕ್ಕಿನ ಸ್ತಂಭ, ಇದು ಎಲ್ಲಿ ಆರನೇ ಕ್ಲಾಸ್ ಬುಕ್ಕಲ್ಲೇ ಇದೆ. ಮೆಹೆರೌಲಿಯ ಉಕ್ಕಿನ ಸ್ತಂಭ ಮತ್ತು ವಿಜಯಪುರದ ಗೋಳಗುಮ್ಮಟದ ಪಿಸುಮಾತಿನ ಮೊಗಸಾಲೆಗಳು ಆ ಕಾಲಘಟ್ಟದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಬುದ್ಧತೆಗೆ ಸಾಕ್ಷಿಯಾಗಿವೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಆದ್ರೂ ನೆನಪಿಸ್ಕೋಬೇಕು ನೋಡಿ. ಅವಶೇಷಗಳನ್ನು ಅವಶೇಷಗಳನ್ನು ಏನು ಅಂದರೆ ಇಂಗಾಲ ಇಂಗಾಲ ಹದಿನಾಲ್ಕರ ಮೈನಸ್ ಹದಿನಾಲ್ಕರ ಅಥವಾ ಇಂಗಾಲ ಮೈನಸ್ ಹನ್ನೆರಡರ ವಿಧಾನಕ್ಕೆ ಒಳಪಡಿಸುವ ಮೂಲಕ ಅವುಗಳ ಕಾಲವನ್ನು ನಿರ್ಣ ನಿಷ್ಕರ್ಷೆ ಮಾಡುತ್ತಾರೆ. ಏನು ಮಾಡ್ತಾರೆ ಅಂದರೆ ಅದನ್ನು ಯಾವ ಥರ ಅವಕ್ಕೆ ಎಷ್ಟು ವರ್ಷ ಆಗಿದ್ದಾವೆ ಅಂತ ತಿಳ್ಕೊಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಇಂಗಾಲದ ಡೈ ಇಂಗಾಲ ಏನು ಮಾಡ್ತಾರೆ, ಇಂಗಾಲವನ್ನು ತಗೊಂಡು ಮೈನಸ್ ಹದಿನಾಲ್ಕು ಅಥವಾ ಇಂಗಾಲ ಮೈನಸ್ ಹನ್ನೆರಡರ ವಿಧಾನಕ್ಕೆ ಒಳಪಡಿಸುವ ಮೂಲಕ ಅವುಗಳ ಕಾಲವನ್ನು ನಿಷ್ಕರ್ಷೆ ಮಾಡುತ್ತಾರೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇದರಲ್ಲಿ ಅರ್ಥ ಆಗಿಲ್ಲ ಅಂದರೆ ಇದು ಇದು ಇಂಗಾಲ ಮೈನಸ್ ಹದಿನಾಲ್ಕು ಮತ್ತು ಮೈನಸ್ ಹನ್ನೆರಡು, ಇದು ಇಂಗಾಲ ಏನು ಅಂದರೆ ಇದು ಇದರಲ್ಲಿ ಬರ್ತದೆ, ಸೈನ್ಸಲ್ಲಿ ಬರ್ತದೆ. ನಿಮಗೆ ಇಲ್ಲಿ ನಿಮಗೆ ಇಷ್ಟೇ ತಿಳ್ಕೊರಿ. ಅಕಸ್ಮಾತ್ ನಿಮಗೆ ಇದ್ರ ಬಗ್ಗೆ ಇನ್ನೂ ಡೀಪ್ ಆಗಿ ಬೇಕು ಅಂದರೆ ಸೈನ್ಸಲ್ಲಿ ಹೋಗಿ ಇದು ಇಂಗಾಲ ಅಂದರೆ ಏನು, ಮೈನಸ್ ಹದಿನಾಲ್ಕು ಮತ್ತು ಮೈನಸ್ ಹನ್ನೆರಡು ಅಂದರೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆ ಇರ್ತದೆ, ಅಲ್ಲಿ ತಿಳ್ಕೊಂಡ್ರೆ ಆಗ್ತದೆ. ಇಲ್ಲಿ ನಡು ನಡು ನಾವು ತೊಗೊಂಡು ಬಂದ್ರೂ ಅದು ನಮಗೆ ಉಪಯೋಗ ಇಲ್ಲ, ಯಾಕಂದರೆ ನಾವು ಓದ್ತಾ ಇರೋದು ಸಮಾಜ ವಿಜ್ಞಾನ. ಹಾಗಾಗಿ ಅದು ಒಂದು ಬಳಸಿದ್ದಾರೆ, ಅದನ್ನೊಂದು ಬಳಸಿದಕ್ಕಾಗಿ ಹೇಳಬೇಕಾಗಿದೆ. ಇಲ್ಲಿ ಇವರು.